ಏ ಅವ್ನು ಬಿಡು ಬುದ್ಧಿವಂತ, ಇವಳು ಬಿಡು ಸಿಕ್ಕಾಪಟ್ಟೆ ಜಾಣೆ ಅಂದ್ಬಿಡ್ತೀವಿ. ಬಟ್ ಒಬ್ಬನ್ನ ಬುದ್ಧಿವಂತ ಅಥವಾ ಬುದ್ಧಿವಂತೆ ಅಂತ ಹೇಳಬೇಕಾದ್ರೆ ಅವ್ರಿಗೆ ಯಾವ್ಯಾವ ಲಕ್ಷಣಗಳಿದ್ದರೆ ಅವ್ರನ್ನ ಹಾಗೆ ಕರಿತೀವಿ ಅನ್ನೋದನ್ನು ಹೇಳ್ತೀನಿ ಕೇಳಿ. ಮೊದಲನೇದಾಗಿ, ಯಾರು ಬುದ್ಧಿವಂತರಾಗಿರ್ತಾರೋ ಅವ್ರು ಯಾವತ್ತೂ ಬಡಾಯಿ ಕೊಚ್ಕೊಳ್ಳೋದಿಲ್ಲ. ನಾನು ಹಂಗೆ ಅದು ಮಾಡಿದೆ, ಇದು ದಬಾಕ್ದೆ, ಹಂಗೆ ಹಿಂಗೆ ಅಂತ ಹೇಳಲ್ಲ. ಬಟ್ ಯಾವಾಗ ಮಾತಾಡಲೇಬೇಕಾದ ಅವಶ್ಯಕತೆ ಇರುತ್ತೋ ಆವಾಗ ಮಾತಾಡ್ತಾರೆ. ಬೇಸಿಕಲಿ ಅವರಿಗೆ ಅವರನ್ನು ಹೇಗೆ ಪ್ರೆಸೆಂಟ್ ಮಾಡಿಕೊಳ್ಳಬೇಕು ಎನ್ನುವುದು ಗೊತ್ತಿರುತ್ತದೆ. ಅದಿಲ್ಲ ಅಂದರೆ ನೀವು ಎಷ್ಟೇ ಬುದ್ಧಿವಂತರಾಗಿದ್ರೂ ವರ್ಕ್ ಆಗಲ್ಲ. ಸೊ ನಿಮ್ಮನ್ನು ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ತುಂಬ ಸ್ಟ್ಯಾಂಡರ್ಡ್ ವೇಯಲ್ಲಿ ಪ್ರೆಸೆಂಟ್ ಮಾಡಿಕೊಂಡ್ರೆ ನಿಮ್ಮನ್ನು ಜನ ಬುದ್ಧಿವಂತರು ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನೊಂದು, ತಾಳ್ಮೆ ಮತ್ತು ಶಾಂತವಾಗಿರಬೇಕು. ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ಳೋದು ಅಥವಾ ಗ್ಯಾಗ್ರಾಡೋದು, ಕಿರ್ಚಾಡೋದು ಇದೆಲ್ಲ ಮಾಡೋದ್ರಿಂದ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗಲ್ಲ. ಸೊ ಸಮಸ್ಯೆಗಳನ್ನು ಹೇಗೆ ಬರ್ ಬಗೆಹರಿಸ್ಕೋತೀವಿ ಅನ್ನೋದ್ರ ಮೇಲೆ ಬುದ್ಧಿವಂತಿಕೆ ನಿಂತಿರುತ್ತೆ. ಹಾಗಾಗಿ ಶಾಂತಿ ಮತ್ತು ತಾಳ್ಮೆ ಅತಿ ಮುಖ್ಯ. ಇನ್ನೊಂದು, ಬುದ್ಧಿವಂತರು ಅಂದರೆ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರ್ತಾರೆ ಅಂತಲ್ಲ. ಬುದ್ಧಿವಂತರಾಗೋದು ಹೇಗೆ, ಯಾವ ವಿಷಯಗಳು ಗೊತ್ತಿಲ್ವೋ ಆ ವಿಷಯಗಳನ್ನು ಕಲೀತಾ ಹೋಗ್ತಾರೆ. ನಿಮ್ಗೆ ಯಾವುದೋ ಒಂದು ವಿಷಯ ಯಾರೋ ಕೇಳಿದ್ರು, ನನಗಿದು ಗೊತ್ತಿಲ್ಲ ಅಂತ ಹೇಳಿ ಬನ್ನಿ, ಅದನ್ನು ನಾಳೆ ಬೆಳಗ್ಗೆ ಆಗೋದ್ರೊಳಗೆ ಕಲ್ತಿರಿ, ಯಾವುದೇ ಒಂದು ವಿಷಯ ಆದರೂ ಕೂಡ. ಹಾಗಾದರೆ ಬುದ್ಧಿವಂತರ ಆಗ್ತಾ ಹೋಗೋ ಹಾದಿ ಅದು. ಇನ್ನೊಂದು, ನೀವು ಮಾಡಿರುವ ತಪ್ಪುಗಳನ್ನು ಒಪ್ಕೊಂಡು ಬಿಡಬೇಕು. ಓ, ಇವತ್ತು ನನ್ನಿಂದ ಇದು ತಪ್ಪಾಗಿದೆ, ಸಾರಿ ಅಂತ ಹೇಳಿ ನಾಳೆ ಆಗೋದ್ರೊಳಗಡೆ ಅದನ್ನು ಸರಿಪಡಿಸ್ಕೊಂಡು ಬಿಡಬೇಕು. ನೀವು ತಪ್ಪುಗಳನ್ನು ತಿದ್ಕೋತಾ ಹೋದಾಗ ಮಾತ್ರ ನೀವು ಒಂದೊಳ್ಳೆ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ. ಇನ್ನೊಂದು, ಬುದ್ಧಿವಂತರಿಗೆ ವಿಷಯಗಳ ಬಗ್ಗೆ ಗೊಂದಲ ಇರೋದಿಲ್ವಂತೆ. ಗೊಂದಲನೇ ಬದುಕು ಆ್ಯಕ್ಚುಲಿ. ಬರುವ ಸಮಸ್ಯೆಗಳನ್ನು ನಾವು ಯಾವ ರೀತಿಯಲ್ಲಿ ಎದುರಿಸ್ತೀವಿ, ಯಾವ ರೀತಿ ಬಗೆಹರಿಸ್ಕೋತೀವಿ ಅನ್ನೋದೇ ಬುದ್ಧಿವಂತಿಕೆ. ಈಗ ನಿಮ್ಮ ಮುಂದೆ ಎರಡು ಆಪ್ಷನ್ ಬಂದು ನಿಂತಿದೆ, ಅದರಲ್ಲಿ ನೀವು ಯಾವುದನ್ನು ಚೂಸ್ ಮಾಡ್ತೀರಾ? ಒಂದು ಸತ್ಯ ಇರುತ್ತೆ, ಇನ್ನೊಂದು ಸುಳ್ಳಾಗಿರುತ್ತೆ. ಒಂದು ಹಾದಿಯಲ್ಲಿ ನಡೆದ್ರೆ ಒಳ್ಳೆಯದಾಗತ್ತೆ, ಇನ್ನೊಂದು ಕಡೆ ಹೋದರೆ ಕೆಟ್ಟದಾಗತ್ತೆ. ಸೊ ಅಂಥ ಟೈಮಲ್ಲಿ ನೀವು ಟೈಮ್ ತೊಗೊಂಡು ಯಾವುದು ಸರಿ ಅನ್ನೋದನ್ನು ಡಿಸೈಡ್ ಮಾಡಬೇಕು. ಹಾಗೆ ಯಾರು ಮಾಡ್ತಾರೋ ಅವರು ಬುದ್ಧಿವಂತರಾಗ್ತಾ ಹೋಗ್ತಾರೆ, ಅವರು ಬದುಕನ್ನು ಚಂದದಲ್ಲಿ ಕಟ್ಕೋತಾ ಹೋಗ್ತಾರೆ. ಸಮಯ ಸಂದರ್ಭಕ್ಕೆ ತಕ್ಕಂತೆ ಮಾತಾಡ್ತಾರೆ, ಅಂದರೆ ಸಮಯ ಸಂದರ್ಭವನ್ನು ಅರ್ಥ ಮಾಡ್ಕೋತಾರೆ. ಇವಾಗ ಆಫೀಸಲ್ಲಿ ಏನೋ ನಿಮ್ಮ ಮೇಲೆ ಪ್ರೆಷರ್ ಹಾಕಿದ್ರು, ಇವತ್ತಿಷ್ಟು ಕೆಲಸ ಮಾಡಲೇಬೇಕು ಅಂತ. ಆ ಟೈಮಲ್ಲಿ ಕೆಲವು ಟೈಮ್ ನೀವು ಮಾತಾಡಿದ್ರೆ ಕೆಟ್ಟವ್ರಾಗ್ತೀರ. ಆನ್ಸರ್ ಮಾಡಲೇಬೇಕಾಗಿರತ್ತೆ, ಆ ಸಮಸ್ಯೆಗೆ ನೀವು ಉತ್ತರ ಕಂಡುಹಿಡಿಲೇಬೇಕಾಗಿರುತ್ತೆ, ಎಕ್ಸ್ಟ್ರಾ ಟೈಮ್ ಕೆಲಸ ಮಾಡಲೇಬೇಕಾಗಿರತ್ತೆ. ನೀವು ಅಲ್ಲಿ ಮಾತಾಡಿದ್ರೆ ಕೆಟ್ಟವ್ರಾಗ್ತೀರ.
ಹಾಗಾಗಿ ಸಮಯ ಸಂದರ್ಭವನ್ನು ನೋಡಿಕೊಂಡು ವ್ಯವಹರಿಸುವುದನ್ನು ಕಲಿತ್ರೆ ಮಾತ್ರ ನೀವು ಬುದ್ಧಿವಂತರಾಗ್ತೀರ. ಅದು ತುಂಬ ಮುಖ್ಯ. ಈ ಬುದ್ಧಿವಂತರು ಯಾವತ್ತೂ ಮೋಸ ಹೋಗಲ್ಲ, ಮೋಸ ಮಾಡೋಕ್ಕೂ ಹೋಗಲ್ಲ. ಬಟ್ ಯಾರು ಮೋಸ ಮಾಡ್ತಾರೆ ಅನ್ನೋದನ್ನು ಕಂಡುಹಿಡ್ಕೊಳ್ಳೋ ಜಾಣ್ಮೆ ಇರುತ್ತೆ. ಯಾವುದಾದ್ರೂ ಒಂದು ಪ್ರಾಡಕ್ಟ್ ತೊಗೋಬೇಕಾ, ಅದರ ಆಚೆ ಈಚೆ ಎಲ್ಲ ಅಧ್ಯಯನ ಮಾಡಿ ಹೇಗಿದೆ ಅಂತ ನೋಡಿ ಹತ್ತು ಕಡೆ ವಿಚಾರಿಸಿ ಚೆನ್ನಾಗಿರೋದನ್ನು ತಗೋತಾರೆ. ಸೊ ಬುದ್ಧಿವಂತರು ಯಾವತ್ತೂ ಮೋಸ ಹೋಗಲ್ಲ. ಒಂದು ತೊಗೋಬೇಕು ಅಂದರೆ ಹತ್ತು ಪ್ರಶ್ನೆ ಕೇಳ್ತಾರೆ. ಯಾವುದೇ ವಿಷಯಕ್ಕಾದ್ರೂ ಪ್ರಶ್ನೆ ಕೇಳಿ ಉತ್ತರ ಪಡ್ಕೊಂಡೇ ಅವ್ರು ಮುಂದೆ ಹೋಗ್ತಾರೆ. ಹಾಗಾಗಿ ಅವ್ರು ಮೋಸ ಹೋಗಲ್ಲ. ಇವುಗಳನ್ನು ಇಷ್ಟು ಅಳವಡಿಸ್ಕೊಂಡ್ರೆ ಬಹುಶಃ ನಾವು ಬುದ್ಧಿವಂತರಾಗ್ಬೋದೇನೋ.